H-1B ವೀಸಾ ಶುಲ್ಕ ಹೆಚ್ಚಿಸಿದ ಅಮೆರಿಕ, ವಲಸಿಗರನ್ನ ತಡೆಯಲು ಹೋಗಿ ಟ್ರಂಪ್ ಎಡವಟ್ಟು. H-1B ವೀಸಾ ವಿವಾದದಿಂದ ಯುಎಸ್ ಆರ್ಥಿಕತೆಗೆ ಪೆಟ್ಟು.
Vijay Karnataka Web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ತಾನೊಂದು ಬಗೆದರೆ ದೈವವೊಂದು ಬಗೆಯಿತು ಎಂಬಂತೆ H-1B ವೀಸಾ ಅರ್ಜಿ ಶುಲ್ಕ ಹೆಚ್ಚಳ ಮಾಡುವ ಮೂಲಕ ವಲಸೆಯನ್ನ ತಡೆಯಲೆತ್ನಿಸಿದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ನಿರ್ಧಾರದಿಂದ ಅಮೆರಿಕನನ್ನ ಆತಂಕಕ್ಕೆ ದೂಡಿದ್ದಾರೆ. H-1B ವೀಸಾ ಶುಲ್ಕ ಹೆಚ್ಚಳದಿಂದ ಅಮೆರಿಕದ ಆರ್ಥಿಕತೆಗೆ ಪೆಟ್ಟು ಬೀಳಲಿದೆ ಎಂಬ ತಜ್ಞರ ಎಚ್ಚರಿಕೆಯೇ ಅಮೆರಿಕನ್ನರ ಈ ಚಡಪಡಿಕೆಗೆ ಕಾರಣವಾಗಿದೆ. ಹೌದು, ಟ್ರಂಪ್ ಆಡಳಿತವು H-1B ವೀಸಾ ಅರ್ಜಿಗಳ ಶುಲ್ಕವನ್ನ 1 ಲಕ್ಷ ಅಮೆರಿಕನ್ ಡಾಲರ್ಗೆ ಏರಿಕೆ ಮಾಡಿದೆ. ಅಮೆರಿಕಕ್ಕೆ ವಿದೇಶಿಯರ ವಲಸೆಯನ್ನ ತಡೆಯುವುದು ಈ ನಿರ್ಧಾರದ ಹಿಂದಿನ ಉದ್ದೇಶವಾಗಿದೆ. ಸ್ಥಳೀಯರಿಗೆ ಉದ್ಯೋಗ ಕೊಡಿಸುವಂತಹ ನೆಪದಲ್ಲಿ ಅಮೆರಿಕ ಈಗ ವಿದೇಶಿ ಕೌಶಲ್ಯವನ್ನ ತಿರಸ್ಕಾರ ಮಾಡ್ತಾ ಇರುವುದು ಅಚ್ಚರಿಯಾದ್ರೂ ಸತ್ಯ. ಆದ್ರೆ ಟ್ರಂಪ್ ಆಡಳಿತ ಈ ನಿರ್ಧಾರ ಇತರರಿಗಿಂತ ಅಮೆರಿಕಕ್ಕೆ ಹೆಚ್ಚಿನ ನಷ್ಟವನ್ನ ಉಂಟು ಮಾಡಲಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. ಯಾಕಂದ್ರೆ H-1B ವೀಸಾ ಶುಲ್ಕ ಹೆಚ್ಚಳದಿಂದಾಗಿ ಅಮೆರಿಕದ ಆರ್ಥಿಕತೆ ಮೇಲೆ ಗಂಭೀರ ಪರಿಣಾಮ ಬೀರಬಹುದು ಅಂತ ಹಲವು ಆರ್ಥಿಕ ತಜ್ಞರು ಎಚ್ಚರಿಸಿದ್ದಾರೆ.
ಆತಂಕದಲ್ಲಿದೆ ಯುಎಸ್ ಸಿಲಿಕಾನ್ ವ್ಯಾಲಿ. ವಲಸಿಗ ಕೌಶಲ್ಯಕ್ಕೆ ಅಮೆರಿಕದಲ್ಲಿ ಹೆಚ್ಚಿನ ಮನ್ನಣೆ.
ಅಮೆರಿಕ ವಿಶ್ವದ ದೊಡ್ಡಣ್ಣ ಎಂಬುದು ನಿಜವಾದ್ರೂ ಅದು ತನ್ನ ಆರ್ಥಿಕತೆಗಾಗಿ ವಿದೇಶಿ ಕೌಶಲ್ಯದ ಮೇಲೆ ಹೆಚ್ಚು ನಿರ್ಭರವಾಗಿದೆ. ಅಮೆರಿಕದ ಸಿಲಿಕಾನ್ ವ್ಯಾಲಿ ಕಂಪನಿಗಳು ಈ ಕೌಶಲ್ಯಯುತ ವಿದೇಶಿ ಕಾರ್ಮಿಕರನ್ನೇ ನೆಚ್ಚಿಕೊಂಡು ಕುಳಿತಿವೆ. ಈಗ H-1B ವೀಸಾ ಶುಲ್ಕ ಹೆಚ್ಚಳದಿಂದಾಗಿ ಈ ವಿದೇಶಿ ಕಾರ್ಮಿಕರನ್ನ ಕಳೆದುಕೊಳ್ಳುವ ಭೀತಿಯನ್ನ ಸಿಲಿಕಾನ್ ವ್ಯಾಲಿ ಕಂಪನಿಗಳು ಎದುರಿಸ್ತಾ ಇವೆ. ಶುಲ್ಕಗಳು ಕೇವಲ ಹೊಸ ಅರ್ಜಿಗಳಿಗೆ ಮಾತ್ರ ಅನ್ವಯವಾಗಲಿದೆಯಾದರೂ ಕೂಡ ಪ್ರಸ್ತುತ H-1B ವೀಸಾ ಉದ್ಯೋಗಿಗಳಿಗೆ ದೇಶ ತೊರೆಯದಂತೆ ಸಿಲಿಕಾನ್ ವ್ಯಾಲಿ ಕಂಪನಿಗಳು ಮನವಿಯನ್ನ ಮಾಡಿಕೊಳ್ತಿವೆ. ಯಾಕಂದ್ರೆ ಒಮ್ಮೆ ಈ ವಲಸಿಗ ಉದ್ಯೋಗಿಗಳು ದೇಶ ತೊರೆದ್ರೆ ಟ್ರಂಪ್ ಆಡಳಿತ ಅವರನ್ನ ಮತ್ತೆ ಕರೆದುಕೊಳ್ಳುವುದು ಅನುಮಾನ ಎಂಬ ಆತಂಕ ಅಮೆರಿಕನ್ IT ಕಂಪನಿಗಳನ್ನ ಕಾಡ್ತಾ ಇದೆ. ಅಮೆರಿಕದ IT ಕಂಪನಿಗಳಲ್ಲಿ ಕೆಲಸ ಮಾಡುವ ವಿದೇಶಿ ಕಾರ್ಮಿಕರು, ಅದರಲ್ಲೂ ಭಾರತೀಯ ಕೌಶಲ್ಯಯುತ ಉದ್ಯೋಗಿಗಳು ಒಂದರ್ಥದಲ್ಲಿ ಅಮೆರಿಕದ ಆರ್ಥಿಕತೆಗೆ ಟಾನಿಕ್ ಇದ್ದ ಹಾಗೆ. ಇವರನ್ನ ಕಳೆದುಕೊಳ್ಳುವುದು ಅಂದ್ರೆ ಸಿಲಿಕಾನ್ ವ್ಯಾಲಿ ಕಂಪನಿಗಳು ಬಹುತೇಕ ತಮ್ಮ ಬಾಗಿಲುಗಳನ್ನ ಬಂದ್ ಮಾಡಿದಂತೆಯೇ ಸರಿ. ಅಮೆರಿಕದ ತಂತ್ರಜ್ಞಾನ ಸಂಸ್ಥೆಗಳು ವಿದೇಶಗಳಿಂದ, ವಿಶೇಷವಾಗಿ ಭಾರತದಿಂದ ಎಂಜಿನಿಯರ್ಗಳು, ವಿಜ್ಞಾನಿಗಳು ಮತ್ತು ಕೋಡರ್ಗಳನ್ನ ನೇಮಿಸಿಕೊಳ್ಳಲು H-1B ವೀಸಾಗಳನ್ನ ಹೆಚ್ಚು ಅವಲಂಬಿಸಿವೆ. ಈಗ ಈ ಕಾರ್ಮಿಕರು ಸಿಗದೆ ಹೋದ್ರೆ ಅದು ಅಮೆರಿಕದ ಆರ್ಥಿಕತೆಗೆ ದೊಡ್ಡ ಹೊಡೆತ ಕೊಡಲಿದೆ ಅಂತ US ಆರ್ಥಿಕ ತಜ್ಞರು ಎಚ್ಚರಿಸಿದ್ದಾರೆ. ಟ್ರಂಪ್ ಅವರ ಈ ನಡೆ ವಲಸಿಗರ ಮೇಲೆ ಪರಿಣಾಮ ಬೀರುವುದಕ್ಕಿಂತ ಅಮೆರಿಕದ ಆರ್ಥಿಕ ಬೆಳವಣಿಗೆಗೆ ಹೆಚ್ಚು ಹಾನಿ ಮಾಡುತ್ತದೆ ಅಂತ ಆರ್ಥಿಕ ಶಾಸ್ತ್ರಜ್ಞರು ಬಲವಾಗಿ ನಂಬುತ್ತಾರೆ.
ಕಂಪನಿಗಳಿಗೆ ವಿದೇಶಿ ಪ್ರತಿಭೆ ಕೊರತೆಯ ಭೀತಿ. ಪ್ರತಿಭಾ ಪಲಾಯನದಿಂದ ಉತ್ಪಾದಕತೆಗೆ ಹೊಡೆತ.
ಈ ಕುರಿತು ಮಾತನಾಡಿರುವ ಹೂಡಿಕೆ ಬ್ಯಾಂಕ್ ಬೆರನ್ಬರ್ಗ್ನ ಅರ್ಥಶಾಸ್ತ್ರಜ್ಞ ಅಟಕನ್ ಬಾಕಿಸ್ಕನ್, H-1B ವೀಸಾ ಶುಲ್ಕ ಹೆಚ್ಚಳ ನಿರ್ಧಾರ ವಲಸಿಗರಿಗಿಂತ ಹೆಚ್ಚು ಅಮೆರಿಕಕ್ಕೆ ಹೊಡೆತ ಕೊಡಲಿದೆ. ಕಂಪನಿಗಳು ಏಕಾಏಕಿ ವಿದೇಶಿ ಪ್ರತಿಭೆಗಳನ್ನ ಕಳೆದುಕೊಳ್ಳುವುದರಿಂದ ಅವುಗಳ ಉತ್ಪಾದಕತೆ ಮೇಲೆ ಪರಿಣಾಮ ಬೀರುತ್ತೆ ಅಂತ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ವಿದೇಶಿ ಪ್ರತಿಭೆಗಳು ಕಠಿಣ ವಲಸೆ ನೀತಿಯಿಂದ ಬೇರೆ ಕಡೆ ಪಲಾಯನ ಮಾಡಿದ್ರೆ ಅದರಿಂದ ಅಮೆರಿಕದ ಆರ್ಥಿಕತೆ ಸಂಕಷ್ಟಕ್ಕೆ ಗುರಿಯಾಗಲಿದೆ ಎಂಬುದು ಬಾಕಿಸ್ಕನ್ ಅವರ ವಾದ. H-1B ವೀಸಾ ಶುಲ್ಕ ಹೆಚ್ಚಳದ ನಿರ್ಧಾರವನ್ನ ಟ್ರಂಪ್ ಆಡಳಿತದ ಬೆಳವಣಿಗೆ ವಿರೋಧಿ ನೀತಿ ನಿರೂಪಣೆಗೆ ಉದಾಹರಣೆ ಅಂತ ಕರೆದಿರುವ ಅಕನ್ ಬಾಕಿಸ್ಕನ್, ದಶಕಗಳ ಕಾಲ ಜೋಪಾನವಾಗಿ ಕಾಯ್ದುಕೊಂಡಿರುವ ಆರ್ಥಿಕ ಬೆಳವಣಿಗೆಯನ್ನ ಈ ನಿರ್ಧಾರ ತಡೆಯಲಿದೆ ಅಂತ ತೀವ್ರ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಮಾನವ ಸಂಪನ್ಮೂಲದ ಕೊರತೆಯನ್ನ ಕೃತಕ ಬುದ್ಧಿಮತ್ತೆ ಎಐ ಮೂಲಕ ಸರಿದೂಗಿಸಬಹುದು ಎಂಬ ವಾದ ಕೂಡ ಸರಿಯಲ್ಲ ಅಂತ ಬಾಕಿಸ್ಕನ್ ಹೇಳಿದ್ದಾರೆ. ಇದೇ ಅಭಿಪ್ರಾಯ ಹೊರಹಾಕಿರುವಂತಹ ಬ್ರೋಕರ್ XTBಯ ಸಂಶೋಧನಾ ನಿರ್ದೇಶಕಿ ಕ್ಲಾತಿನ್ Brooks, Amazon, Microsoft, Meta, Apple ಮತ್ತು ಗೂಗಲ್ ಅತಿ ಹೆಚ್ಚಿನ H-1B visa ಉದ್ಯೋಗಿಗಳನ್ನ ಹೊಂದಿದೆ ಎಂಬುದರತ್ತ ಗಮನ ಸೆಳೆದಿದ್ದಾರೆ. ಅಲ್ಲದೆ ಈ ಕಂಪನಿಗಳು ವೀಸಾಗಳನ್ನ ಪಡೆಯಲು ಹಣ ಖರ್ಚು ಮಾಡಬಹುದಾದರೂ H-1B ವೀಸಾಗಳನ್ನ ಅವಲಂಬಿಸಿರುವ ಇತರ ವಲಯಗಳಾದ ಆರೋಗ್ಯ, ರಕ್ಷಣೆ ಮತ್ತು ಶಿಕ್ಷಣ ಕ್ಷೇತ್ರಗಳಿಗೆ ಭಾರಿ ಪೆಟ್ಟು ಬೀಳಲಿದೆ ಅಂತ ಅಂದಾಜಿಸಿದ್ದಾರೆ.
ಎಐ ಭರವಸೆ ಮೇಲೆ ಟ್ರಂಪ್ ಮೊಂಡು ನಿರ್ಧಾರ. ಎಐ ಮೇಲೆ ಪೂರ್ಣ ಅವಲಂಬನೆ ಸಾಧ್ಯವೇ?
H-1B ವೀಸಾ ಶುಲ್ಕ ಹೆಚ್ಚಳದಿಂದ ದೇಶವು ಕೌಶಲ್ಯಪೂರ್ಣ ಮಾನವ ಸಂಪನ್ಮೂಲದ ಕೊರತೆಯನ್ನ ಎದುರಿಸಲಿದೆ ಎಂಬುದು ಟ್ರಂಪ್ ಆಡಳಿತಕ್ಕೆ ಗೊತ್ತಿಲ್ಲ ಎಂದನಲ್ಲ. ಆದಾಗಿಯೂ ಅದು ಇಂತಹ ಮೊಂಡುತನದ ನಿರ್ಧಾರ ತೆಗೆದುಕೊಂಡಿದೆ. ಕೃತಕ ಬುದ್ಧಿಮತ್ತೆ ಮೇಲೆ ಭರವಸೆ ಇಟ್ಟು ಡೊನಾಲ್ಡ್ ಟ್ರಂಪ್ ಅವರು ಜೇನುಗೂಡಿಗೆ ಕಲ್ಲು ಹೊಡೆದಿದ್ದಾರೆ. ಆದರೆ ಎಐ ಎಂದಿಗೂ ಮಾನವ ಸಂಪನ್ಮೂಲದ ಜಾಗವನ್ನ ತುಂಬಲಾರದು ಅಂತ ಅಮೆರಿಕನ್ ತಜ್ಞರು ಕೂಗಿ ಕೂಗಿ ಹೇಳ್ತಿದ್ದಾರೆ. ಈ ವಿಚಾರವಾಗಿಯೂ ಮಾತನಾಡಿರುವಂತಹ ಬೆರೆನ್ಬರ್ಗ್ನ ಅರ್ಥಶಾಸ್ತ್ರಜ್ಞ ಅಟಕನ್ ಬಾಕಿಸ್ಕನ್, ನಿರ್ಬಂಧಿತ ವಲಸೆ ನೀತಿಗಳ ಅಡಿಯಲ್ಲಿ ಮಾನವ ಬಂಡವಾಳದ ನಷ್ಟದಿಂದ ಉಂಟಾಗುವ ಹಾನಿಯನ್ನ ಕೃತಕ ಬುದ್ಧಿಮತ್ತೆ ಕ್ಷೇತ್ರದಲ್ಲಿನ ಹೂಡಿಕೆಗಳು ಸರಿದೂಗಿಸಲು ಸಾಧ್ಯವಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಎಐ ದೇಶದ ಇಡೀ ಅರ್ಥವ್ಯವಸ್ಥೆಯನ್ನ ಸಂಭಾಳಿಸುವಷ್ಟು ಪ್ರಬಲವಾಗಿಲ್ಲ, ನಮಗೆ ಮಾನವ ಸಂಪನ್ಮೂಲದ ಅವಶ್ಯಕತೆ ಇದ್ದೇ ಇದೆ ಎನ್ನುತ್ತಾರೆ ಬಾಕಿಸ್ಕನ್. ಅಂದ್ರೆ ಟ್ರಂಪ್ ಆಡಳಿತದ ಎಐ ಮೇಲಿನ ಅತಿಯಾದ ಭರವಸೆ ಅಮೆರಿಕದ ಆರ್ಥಿಕತೆಯ ಹಿಮ್ಮುಖ ಚಲನೆಗೆ ಕಾರಣವಾಗಬಹುದು.
ಯುಎಸ್ ಆರ್ಥಿಕ ಬೆಳವಣಿಗೆ ಕುಂಠಿತ. ಆರ್ಥಿಕ ಅಂಕಿಅಂಶಗಳು ಏನು ಹೇಳ್ತಿವೆ?
ಇನ್ನು ಟ್ರಂಪ್ ಆಡಳಿತದ H-1B ವೀಸಾ ಅರ್ಜಿಗಳ ಶುಲ್ಕ ಹೆಚ್ಚಳ ಮತ್ತು ಇತರ ನಿರ್ಧಾರಗಳ ಕಾರಣದಿಂದಾಗಿ ಅಮೆರಿಕದ ಆರ್ಥಿಕ ಬೆಳವಣಿಗೆ ಕುಂಠಿತವಾಗಲಿದೆ ಅಂತ ತಜ್ಞರು ಎಚ್ಚರಿಸಿದ್ದಾರೆ. ಆರ್ಥಿಕ ವಿಶ್ಲೇಷಕ ಸಂಸ್ಥೆ ಬೆರನ್ಬರ್ಗ್ ಅಮೆರಿಕದ ಆರ್ಥಿಕ ಬೆಳವಣಿಗೆಯ ಅಂದಾಜನ್ನ 2% 1.5% ತನಕ ಇಳಿಸಿದೆ. ಟ್ರಂಪ್ ತಮ್ಮ ವಲಸೆ ವಿರೋಧಿ ಮಾರ್ಗವನ್ನ ಬದಲಾಯಿಸದಿದ್ರೆ ಆರ್ಥಿಕ ಬೆಳವಣಿಗೆ ಮತ್ತಷ್ಟು ಕುಸಿಯುವ ಸಾಧ್ಯತೆ ಇದೆ ಅಂತ ಬೆರನ್ಬರ್ಗ್ ಎಚ್ಚರಿಸಿದ್ದಾರೆ.
ಒಟ್ಟಿನಲ್ಲಿ ಟ್ರಂಪ್ ಆಡಳಿತ H-1B visa ಅರ್ಜಿಗಳ ಶುಲ್ಕವನ್ನ ಹೆಚ್ಚಳ ಮಾಡಿ ಅಮೆರಿಕದ ಆರ್ಥಿಕ ಬೆಳವಣಿಗೆಯನ್ನ ಸಂಕಷ್ಟಕ್ಕೆ ಸಿಲುಕಿಸಿದೆ. ಇದನ್ನ ಅರಿತೆ ವೈದ್ಯರಿಗೆ ಶುಲ್ಕದಿಂದ ವಿನಾಯಿತಿ ನೀಡುವ ತೀರ್ಮಾನಕ್ಕೆ ಬರಲಾಗಿದೆ. ಆದರೆ ಟ್ರಂಪ್ ಆಡಳಿತದ ವಿಚಿತ್ರ ನಿರ್ಧಾರಗಳಿಂದ ಮುಂದಿನ ದಿನಗಳಲ್ಲಿ ಅಮೆರಿಕದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗಲಿವೆ ಎಂಬುದನ್ನ ಕಾದ್ ನೋಡ್ಬೇಕಿದೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜ್ ಅನ್ನ ಫಾಲೋ ಮಾಡಿ. ಧನ್ಯವಾದಗಳು.